ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಮಡಿವಾಳರ ಸಂಘದ ಅಧ್ಯಕ್ಷರಾದಂತಹ ನಂಜಪ್ಪ ಅಣ್ಣನವರಿಗೆ ಹುಟ್ಟುಹಬ್ಬ ಇರೋದ್ರಿಂದ ಇಲ್ಲೆಲ್ಲ ಸೇರಿದೀವಿ. ವಿಜೃಂಭಣೆಯಿಂದ ಆಚರಣೆ ನಡೀತಾ ಇದೆ ಬೆಳಗ್ಗೆಯಿಂದ. ಹಾಗೆ ಇದೀಗ ತಾನೇ ಇತ್ತೀಚೆಗೆ ನೂತನವಾಗಿ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ಮಂಡಳಿಗೆ ಅಧ್ಯಕ್ಷರಾಗಿ ಕರ್ನಾಟಕ ಸರ್ಕಾರದಿಂದ ನೂತನವಾಗಿ ಆಯ್ಕೆ ಆಗಿದ್ದಾರೆ ಅಣ್ಣ. ಹಾಗಾಗಿ ಅದಕ್ಕೂ ಕೂಡ ನಾವು ಎಲ್ಲ ಮಹಿಳಾ ಮಣಿಯರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹೀಗೇನೆ ಅಣ್ಣಂದು ಸಮಾಜಸೇವೆ ಹೀಗೆ ಮುಂದುವರಿಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಒಳ್ಳೆ ಗುಣ ಇರುವಂತ ಅಣ್ಣ ನಮ್ಗೆ ಒಳ್ಳೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಒಬ್ಬ ಒಳ್ಳೆ ಲೀಡರ್ ಅಂತ ಅನ್ಸ್ಕೊಳ್ಳೋದಕ್ಕೆ ನಿಜವಾಗ್ಲೂ ಅರ್ಹರು. ಇಂಥವ್ರ ಜೊತೆ ನಾವ್ ಇದ್ದೀವಿ, ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ ನಮ್ಗೆ ತುಂಬಾ ಹೆಮ್ಮೆ ಅಂತ ಅನ್ಸುತ್ತೆ. ನಿಜವಾಗ್ಲೂ ನಮಗೂ ಕೂಡ ಒಳ್ಳೆ ಮಾರ್ಗದಲ್ಲಿ ನಡ್ಕೊಂಡು ಹೋಗುವಂಥದ್ದು, ಸಮಾಜ ಸೇವೆ ಮಾಡುವಂಥದ್ದು, ಮಹಿಳಾ ಸಂಘಗಳನ್ನ ಮಾಡ್ಕೊಂಡು ಮಹಿಳೆಯರಿಗೆ ಏನೇನು ಸವಲತ್ತುಗಳು ಸೌಲಭ್ಯಗಳು ಬೇಕಾಗಿರುತ್ತೆ ಅಂಥದನ್ನೆಲ್ಲ ಸೌಲಭ್ಯಗಳನ್ನ ಕೊಡ್ತಾ ಎಲ್ಲರಿಗೂ ಒಳ್ಳೇದ್ ಮಾಡ್ತಾ ಬರ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಿಗೆ ಇಲ್ಲಿ ನಾವು ಹೈಲೈಟ್ ಆಗಿರೋದು ಅಂದ್ರೆ ನಮ್ದು ಇಲ್ಲಿ ಹಾಸ್ಟೆಲ್ ಇದೆ. ತುಂಬಾ ಜನ ಇಡೀ ಕರ್ನಾಟಕದಾದ್ಯಂತ ಮಕ್ಕಳು, ಬಡ ವಿದ್ಯಾರ್ಥಿಗಳು ಏನಿದ್ದಾರೆ ಅಂಥವ್ರನ್ನ ಹುಡುಕಿ ಸೆಲೆಕ್ಟ್ ಮಾಡಿ ಅಂಥವ್ರಿಗೆ ಇಲ್ಲಿ ಹಾಸ್ಟೆಲ್ ಫೆಸಿಲಿಟಿನ ಕೊಟ್ಟು ಅವ್ರಿಗೆ ಎಲ್ಲಾ ರೀತಿಯಿಂದ ಸೌಕರ್ಯಗಳನ್ನ ಇಲ್ಲಿ ಮಾಡ್ಕೊಟ್ಟಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳಿಗೂ ಕೂಡ ಹಾಸ್ಟೆಲ್ಗಳ ಸೌಲಭ್ಯವನ್ನ ಕೊಡ್ತಾರೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಅಣ್ಣ, ಖಂಡಿತ ಮಾಡ್ತಾರೆ. ಸೊ ಅವರ ಎಲ್ಲಾ ಒಂದು ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತಾ ಹೋಗ್ಲಿ, ಸಮಾಜ ಸೇವೆ ಹೀಗೆ ಮುಂದುವರಿಯಲಿ. ಹಾಗೆ ನಮ್ಮ ಮಡಿವಾಳ ಸಮುದಾಯಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಯಾವುದೇ ಕಾರಣಕ್ಕೂ ನಮ್ಮ ಜಾತಿ ಅಂತ ಏನಿದೆ ಯಾವ್ದಕ್ಕೂ ಅದನ್ನ ಹೇಳ್ಕೊಳಕ್ಕೆ ಯಾರು ಹಿಂಜರಿಬೇಡಿ. ನಮ್ ಜಾತಿ ಏನಿದೆ ಅದು ನಮ್ಗೊಂದು ಇದು ಸಮುದಾಯದ ಹೆಸರು ಹೇಳಬೇಕಾಗುತ್ತೆ, ಯಾರು ಹಿಂಜರಿಯುವಂತ ಅವಶ್ಯಕತೆ ಇಲ್ಲ. ಹಾಗೇನೆ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಸಿಗತ್ತೆ ಅದನ್ನ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿ ಭವಿಷ್ಯಕ್ಕೆ ಏನೇನು ಇರುತ್ತೆ ಸೌಲಭ್ಯಗಳು ಅದನ್ನ ಪಡ್ಕೊಳ್ಳೋಂಥವ್ರಾಗ್ಲಿ ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಹಾಗೇನೆ ಇನ್ನೂ ಮುಂದಿನ ದಿನಗಳಲ್ಲಿ ಬಹಳಷ್ಟು ಒಂದು ಕಾರ್ಯಗಳು ಮಾಡ್ಬೇಕು ಅಂತ, ಹೊಸ ಹೊಸದಾಗಿ ಇಂಪ್ಲಿಮೆಂಟೇಷನ್ಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಣ್ಣ. ಅದೆಲ್ಲದಕ್ಕೂ ನಾವು ಸಾಥ್ ಕೊಡ್ತಾ ಇದೀವಿ. ಹಾಗೆ ಇನ್ನೊಂದು ವಿಷಯ, ಅಣ್ಣ ಮುಂದಿನ ದಿನಗಳಲ್ಲಿ MLC ಕೂಡ ಆಗ್ಲಿ ಅಂತ ನಾವು ಆಶಿಸ್ತೀವಿ ಸರ್.
ನಮ್ಮ ನಂಜಪ್ಪನವರಂತ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರಾದಂಥ ನಂಜಪ್ಪನವರಿಗೆ ಶುಭಾಶಯ ಕೋರ್ತೇವೆ.
ಧನ್ಯವಾದ.
ಯಾಕೆಂದ್ರೆ ಇವತ್ತು ನಮ್ಮ ರಾಜ್ಯಾದ್ಯಂತ ಏನ್ ನಮ್ಮ ಮಡಿವಾಳರು ಏನಿದ್ದಾರೋ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಿದ್ದೀವಿ. ಯಾಕೆಂದ್ರೆ ನಾವು 31 ಜಿಲ್ಲೆಯಲ್ಲೂ ಸಹ ಇವತ್ತು ಸೆಲೆಬ್ರೇಷನ್ ಮಾಡ್ತಿದ್ವಿ. ನಮ್ಮ ರಾಜ್ಯ ಸಂಘದಲ್ಲಿ ಇವತ್ತು ಸಾಕಷ್ಟು ಜನ ಸೇರ್ಕೊಂಡಿದ್ದೀವಿ. ಮಡಿಕಟ್ಟರಲ್ಲಿ ಅಧ್ಯಕ್ಷರುಗಳಾಗಿ ಎಲ್ಲ ಇವತ್ತು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಎರಡು ನಮ್ಗೆ ಇವತ್ತು ಡಬಲ್ ಧಮಾಕ. ಯಾಕೆಂದ್ರೆ ಒಂದು ನಿಗಮಕ್ಕೆ ಅಧ್ಯಕ್ಷರಾಗಿದ್ದಾರೆ. ಬಹಳ ದಿನದಿಂದ ಬೇಡಿಕೆ ಇತ್ತು. ನಮ್ದು 2 ವರ್ಷ ಈ ಸರ್ಕಾರ ಬಂದು 2.5 ವರ್ಷ ಆಗಿತ್ತು. ಹಾಗಾಗಿ ಈ ಒಂದು ಈ ದಿನ ಜನ್ಮ ಆಚರಣೆ ಮತ್ತು ನಮ್ಮ ನಂಜಪ್ಪನವರಿಗೆ ಅಭಿನಂದನೆ ಕಾರ್ಯಕ್ರಮ ಇವತ್ತು ನಮ್ಮ ಸಂಘದ ಪರವಾಗಿ ಮಾಡ್ಕೊಂಡಿದ್ದೀವಿ. ಈ ಮಾಚಿದೇವರು, ನಮ್ಮ ಮಾಚಿ ಕುಲದೇವರು ಮಾಚಿದೇವರು ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಮಾಚಿದೇವ್ರನ್ನ ಕೇಳ್ಕೊತೀನಿ.
ಹೃದಯಕ್ಕೆ ಅಭಿನಂದನೆಗಳು. ಎಲ್ಲ ನನ್ನ ಸಮಾಜದ ಬಂಧುಗಳು, ಇವತ್ತು ದಿವಸ ನನ್ನ ಜನ್ಮದಿನದಂದು ನಾನು ಪ್ರತಿ ವರ್ಷ ಒಂದೊಂದು ಜಿಲ್ಲೆಗಳ ಆಚರಣೆ ಮಾಡ್ಕೊತಾ ಇದ್ದೆ. ಈ ಸರಿ ನಮಗೆ ಇದು ನಿಗಮದ ಅಧ್ಯಕ್ಷ ಸಿಕ್ಕಿದ್ರಿಂದ ಹೊರಗಡೆ ಪ್ಲಾನ್ ಮಾಡಬೇಕಾಗಿತ್ತು, ಪ್ಲಾನ್ ಮಾಡೋಕ್ಕಾಗಲಿಲ್ಲ. ನಾವು ಎಲ್ಲೇ ಮಾಡಿದ್ರು ಒಂದು 5 ಲಕ್ಷ ರೂಪಾಯಿ ಏನು ಪರಿಕರಗಳು, ಐರನ್ ಬಾಕ್ಸ್ ಆಗಲಿ, ಕುಕ್ಕರ್ಗಳಾಗಲಿ, ಏನು ನಾವು ಕೊಟ್ಟು ಬೆಡ್ಶೀಟ್ಗಳು, ನೋಟ್ಬುಕ್ಸ್ಗಳೆಲ್ಲ ಕೊಟ್ಟು ಮಾಡ್ತಾ ಇದ್ದೀನಿ. ಹಂಗಾಗಿ ಈ ಸರಿ ಮಾಡೋಕ್ಕಾಗಲಿಲ್ಲ. ಆದರೆ ಇನ್ನೆರಡು ತಿಂಗಳು ಬಿಟ್ಟು ಒಂದು ರಾಯಚೂರಲ್ಲಿ ಒಂದು ನಾವು ಮಾತು ಕೊಟ್ಟಿದ್ದೀನಿ, ಈ ಸರಿ ಅಲ್ಲೇ ಮಾಡ್ತೀನಿ ಅಂತ. ಆದರೆ ಆಗಲಿಲ್ಲ. ಈಗ ನೆಕ್ಸ್ಟ್ ಎರಡು ತಿಂಗಳು ಬಿಟ್ಟು ಅದನ್ನ ಮೊನ್ನೆ ಅಲ್ಲಿ ಜಿಲ್ಲಾ ಮಂತ್ರಿಗಳಿದ್ದಾರೆ, ಅವ್ರ ಮುಖಾಂತರ ಅಲ್ಲಿ ಡೋಬಿ ಘಾಟ್ ಇದೆ, ಅದ್ರ ಅಭಿವೃದ್ಧಿ ಮಾಡೋದಕ್ಕೆ ಅವತ್ತು ಶಿಲಾನ್ಯಾಸ ಮಾಡ್ತಾರೆ. ಅವರೊಳಗಡೆ ನಾವು ಅಲ್ಲಿ ಮಾಡ್ತೀರಿ ಅಂತ ಭರವಸೆ ಕೊಡ್ತಾ ಇದ್ದೀನಿ.
ಸರ್, ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ, ಏನ್ ಬದಲಾವಣೆನ ಏನು ಸಮಾಜ ಒಂದು ನಿಮ್ಮನ್ನ ಬಯಸ್ಬೋದು ಅಂತ?
ನಿಗಮ ಮಂಡಳಿ ಅಧ್ಯಕ್ಷ ಆಗಿದೆ, ಸಮಾಜ ನಮ್ಮ ಕಡೆ ನೋಡ್ತಾ ಇದೆ. ಯಾಕೆಂದ್ರೆ ಅತಿ ಬಡವರು ಉತ್ತರ ಕರ್ನಾಟಕದಲ್ಲಿ ಕಟ್ಟ ಕಡೆ ಮಡಿವಾಳರು ಏನಿದ್ದಾರೆ, ಕೆಲಸ ಮಾಡಕ್ ಆಗ್ದಿರೋ ಅಂಥವ್ರು ಸುಮಾರು ಜನ ಇದ್ದಾರೆ. ಅವ್ರಿಗೆ ಏನು ಸಾಮಾಜಿಕವಾಗಿ ಆರ್ಥಿಕವಾಗಿ ಮೇಲೆತ್ತಕ್ಕೆ ಈ ನಿಗಮದಿಂದ ಎಷ್ಟು ಉಪಯೋಗ ಆಗ್ಬೇಕು ಅಂತ ಇರುತ್ತೋ ಅದನ್ನು ಉಪಯೋಗ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ನಾನು ಈಗ 33 ಕೋಟಿ ಅನುದಾನ ಇದು ಬಿಡುಗಡೆ ಇದೆ, ಆಲ್ರೆಡಿ ಇದೆ. ಇನ್ನ ಹೆಚ್ಚು ಅನುದಾನ ಬಿಡುಗಡೆ ಮಾಡೋದಕ್ಕೆ ನಾವು ಅವ್ರನ್ನ ಒತ್ತಾಯ ಮಾಡೋದಕ್ಕೆ ಅಭಿನಂದನಾ ಸಮಾರಂಭ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಕರೆಸಿ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಅನುದಾನ ಮಾಡಿಸ್ಕೊಂತೀವಿ.